ನಾಡಿನ ಸಮಸ್ತ ಜನತೆಗೂ ಹಾಗೂ Vnews Kannada ಸುದ್ದಿವಾಹಿನಿಯ ವೀಕ್ಷಕರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದು mandya ಜಿಲ್ಲಾಡಳಿತದ ವತಿಯಿಂದ ಮಂಡ್ಯದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಸಮಾರಂಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿರವರು ಧ್ವಜಾರೋಹಣ ನೆರವೇರಿಸಿದರು. ಧ್ವಜವಂದನೆ ಸ್ವೀಕರಿಸಿದ ಸಚಿವರು ಮಾತನಾಡಿ, ಸ್ವಾತಂತ್ರ್ಯ ಭಾರತಕ್ಕೆ ಕನ್ನಡಿಗರ ಪಾತ್ರ ದೊಡ್ಡದು. ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಗಂಗಾಧರ್ ರಾವ್ ದೇಶಪಾಂಡೆ ಹಾಗೂ ನಿಜಲಿಂಗಪ್ಪ ಸೇರಿದಂತೆ ಮತ್ತಿತರರ ಹಲವರ ನೆನಪು ಈ ಸಂದರ್ಭದಲ್ಲಿ ಅತ್ಯಗತ್ಯ ಎಂದು ನೆನಪು ಮಾಡಿಕೊಂಡರು. ಇದೇ ರೀತಿ nagamangala ತಾಲೂಕು ಕ್ರೀಡಾಂಗಣದಲ್ಲಿಯೂ ಸ್ವಾತಂತ್ರ್ಯೋತ್ಸವ ಸಂಭ್ರಮ ಸಡಗರದಿಂದ ಕೂಡಿತ್ತು. ಸರ್ವಲಾಂಕೃತ ತೆರೆದ ವಾಹನದಲ್ಲಿ ಭಾರತಾಂಬೆಯ ಭಾವಚಿತ್ರವನ್ನಿರಿಸಿ ಮಂಗಳವಾದ್ಯ ಹಾಗೂ ಶಾಲಾ ಮಕ್ಕಳ ಪಥ ಸಂಚಲನದೊಂದಿಗೆ ಪಟ್ಟಣದ ಮುಖ್ಯ ರಸ್ತೆಯಲ್ಲಿನ ಮೆರವಣಿಗೆಯೊಂದಿಗೆ ಕ್ರೀಡಾಂಗಣವನ್ನ ಮಕ್ಕಳು ಹಾಗೂ ಎಲ್ಲ ಹಿರಿಯರು ಗಣ್ಯರು ಪ್ರವೇಶವನ್ನ ಮಾಡಿದರು.
एक साथ नाचते शुरू कर।
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ.
ಬಾಲಕರ ಶಾಲೆ nagamangala, ಕನ್ನಡ ಬಾಲಕರ ಹಿರಿಯ ಪ್ರಾಥಮಿಕ Nagamangala.
ಧ್ವಜಾರೋಹಣ ನೆರವೇರಿಸಿದ ತಹಶೀಲ್ದಾರ್ ಆದರ್ಶ್ ಅವರು ಶಾಲಾ ಮಕ್ಕಳಿಂದ ಧ್ವಜವಂದನೆ ಸ್ವೀಕರಿಸಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯವನ್ನ ಸಂದೇಶ ನೀಡಿ ಎಲ್ಲ ಮಕ್ಕಳಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯವನ್ನ ತಿಳಿಸಿದರು.
ಬಲಿದಾನವನ್ನು ನೆನೆಯುವ ಸುದಿನವಿದು. ಶಾಂತಿ ಮಂತ್ರ ಜಪಿಸಿದರು ಮಾಡುವುದಿಲ್ಲವೇ ಮಡಿ ಎಂದು ಗಾಂಧಿ, ಕ್ರಾಂತಿಗೀತೆ ಹಾಡಿದ ಸುಭಾಷ್, ಭಗತ್, ಸ್ವಾತಂತ್ರ್ಯ ನನ್ನ ಜನ್ಮಸಿದ್ಧ ಹಕ್ಕು ಎಂದ ತಿಲಕ್. ಹೀಗೆ ಭಾರತಾಂಬೆಯ ಸ್ವಾತಂತ್ರ್ಯಕ್ಕಾಗಿ ಲೆಕ್ಕವಿಲ್ಲದಷ್ಟು ನಾಯಕರು ನಾಯಕರ ಕರೆಗೆ ಒಗ್ಗೂಡಿದ ದೇಶಭಕ್ತರ ಅವಿರತ ಪ್ರಯತ್ನ, ತ್ಯಾಗ, ಬಲಿದಾನದಿಂದ ಹದಿನೈದನೇ ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತು.
ಶಾಲಾ ಮಕ್ಕಳಿಂದ ಪ್ರದರ್ಶನಗೊಂಡ ಸಾಂಸ್ಕೃತಿಕ ಕಾರ್ಯಕ್ರಮದ ನಂತರ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದವರನ್ನ ಗುರುತಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಜಿಲ್ಲಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ತಾಲೂಕು ಆಡಳಿತಗಳ ವತಿಯಿಂದ ನಿಯಮಾನುಸಾರ ಧ್ವಜಾರೋಹಣ ಮತ್ತು ಸಭಾ ಕಾರ್ಯಕ್ರಮಗಳು ಅದ್ದೂರಿಯಾಗಿ ಜರುಗಿದವು.